ಸ್ವಾಗತ ಎಲ್ಲರಿಗೂ ನಮಸ್ಕಾರಗಳು. ಎಂಟನೇ ತರಗತಿ ಸಮಾಜ ಭೂಗೋಳಶಾಸ್ತ್ರ ಅಧ್ಯಾಯ ಹನ್ನೊಂದು ಭೂಗೋಳಶಾಸ್ತ್ರದಲ್ಲಿ ಭೂಮಿ ನಮ್ಮ ಜೀವಂತ ಗ್ರಹ. ಭೂಮಿ ನಮ್ಮ ಜೀವಂತ ಗ್ರಹ. ಮೊದಲನೇದಾಗಿ ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ ಅಂದಿದ್ದಾರೆ. ಮೊದಲನೇದಾಗಿ ಭೂಮಿಯ ಒಟ್ಟು ಭೌಗೋಳಿಕ ಕ್ಷೇತ್ರವು ಐದುನೂರ ಹತ್ತು ಚದರ್ ಕಿಲೋಮೀಟರ್ಗಳಷ್ಟಿದೆ. ಎರಡನೇ ಭೂಮಿಯು ಜಿಯಾಡ್ ಆಕಾರದಲ್ಲಿದೆ. ಮೂರನೇದು ಭೂಮಿಯ ಸಮಭಾಜಕ ಮತ್ತು ಧ್ರುವ ಪ್ರದೇಶಗಳ ವ್ಯಾಸವು ಹನ್ನೆರಡು ಸಾವಿರದ ಏಳ್ನೂರ ಐವತ್ತು ಕಿಲೋಮೀಟರ್ಗಳು ಮತ್ತು ಹನ್ನೆರಡು ಸಾವಿರದ ಏಳ್ನೂರ ಹದಿನಾಲ್ಕು ಕಿಲೋಮೀಟರ್ಗಳು. ಇನ್ನು ನಾಲ್ಕನೇದು ಇಪ್ಪತ್ತ್ಮೂರು ಅಂಶ ಮತ್ತು ಮೂವತ್ತೊಂದು ಉತ್ತರ ಅಕ್ಷಾಂಶವನ್ನು ಕರ್ನಾಟಕ ಸಂಕ್ರಾಂತಿ ಎಂದು ಕರೆಯಲ ಕರೆಯುತ್ತಾರೆ. ಭಾರತದ ಪ್ರಮಾಣ ವೇಳೆಯು ಎಂಬತ್ತೆರಡು ಎರಡನೇ ಒಂದು ಹತ್ತರಷ್ಟು ಪೂರ್ವ ರೇಖಾಂಶವನ್ನು ಆಧರಿಸುತ್ತದೆ. ಇನ್ನು ಸೆಕೆಂಡ್ ಮೇನ್, ಭೂಮಿಯನ್ನು ಜೀವಂತ ಗ್ರಹವೆಂದು ಏಕೆ ಕರೆಯುತ್ತಾರೆ? ಸೌರವ್ಯೂಹದಲ್ಲಿರುವ ಗ್ರಹಗಳಲ್ಲಿ ಭೂಮಿಯ ಮಾತ್ರ ಜೀವ ಜೀವಗಳನ್ನು ಹೊಂದಿರುವ ಭೂಮಿ ಎಲ್ಲ ಬಗೆಯ ಜೀವಿಗಳಿಗೆ ವಾಸಸ್ಥಾನವಾಗಿದೆ. ಸಸ್ಯಗಳು, ಪ್ರಾಣಿಗಳು ಮತ್ತು ಮಾನವನ ಜೀವಿಗಳು ಇಲ್ಲವೇ. ಹೀಗಾಗಿ ಭೂಮಿಯನ್ನು ಜೀವಂತ ಗ್ರಹ ಎಂದು ಕರೆಯುತ್ತಾರೆ. ಉತ್ತರ ಗೋಳಾರ್ಧವನ್ನು ಭೂಪ್ರದೇಶ ಗೋಳವೆಂದು ಹಾಗೂ ದಕ್ಷಿಣ ಗೋಳಾರ್ಧವನ್ನು ಜಲ ಪ್ರಧಾನ ಗೋಳ ಗೋಳವೆಂದು ಏಕೆ ಕರೆಯುತ್ತಾರೆ? ಉತ್ತರ ಗೋಳಾರ್ಧದಲ್ಲಿ ಶೇಕಡ ಅರವತ್ತಷ್ಟು ಭಾಗದಷ್ಟು ಭೂಭಾಗವಿದ್ದು ಶೇಕಡ ನಲವತ್ತು ಭಾಗವಷ್ಟು ಜಲರಾಶಿ ಜಲರಾಶಿ ಇದೆ. ಆದ್ದರಿಂದ ಉತ್ತರ ಗೋಳಾರ್ಧವನ್ನು ಭೂ ಪ್ರಧಾನ ಗೋಳಾರ್ಧವೆಂದು ಕರೆಯುತ್ತಾರೆ. ದಕ್ಷಿಣ ಗೋಳಾರ್ಧದಲ್ಲಿ ಶೇಕಡ ತೊಂಬತ್ತರಷ್ಟು ಭೂಭಾಗವಿದ್ದು ಶೇಕಡ ಎಂಬತ್ತೊಂದು ಭಾಗದಷ್ಟು ಜಲರಾಶಿವಿದೆ. ಆದ್ದರಿಂದ ದಕ್ಷಿಣ ಗೋಳಾರ್ಧವನ್ನು ಜಲಪ್ರಧಾನ ಗೋಳ ಎಂದು ಕರೆಯುತ್ತಾರೆ. ಭೂಮಿ ನಮ್ಮ ಜೀವಂತ ಗ್ರಹ ಈ ಒಂದು ಪಾಠದ ಸಂಪೂರ್ಣ ಪ್ರಶ್ನೋತ್ತರಗಳ ವಿಡಿಯೋ ಒಳಗೊಂಡಿರುವಂಥ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನೀಟಾಗಿ ನಿಮಗೆ ಪೇಜ್ಗಳನ್ನು ಬರೆದ್ಬಿಟ್ಟು ತೆಗೆದನ್ನು ಕಳಿಸಿದ್ದೀನಿ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.